Thank you. ಈಗ ನೀವೇ ಆಪ್ಟ್ ಮಾಡ್ಕೊಳ್ಳಿ, ಡಾನ್ಸ್ ಮಾಡ್ತೀರಾ ಮೊದಲು, ಹಾಡು ಹೇಳ್ತೀರಾ?
HaalalladaruHaaku ನೀರಲ್ಲಾದರೂ ಹಾಕು Raghavendra. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ Raghavendra. ಮುಳ್ಳಲ್ಲಾದರೂ ನೂಕು ಕಲ್ಲಲ್ಲಾದರೂ ನೂಕು Raghavendra. ಆ ಆ ಮುಳ್ಳಲ್ಲಾದರೂ ನೂಕು ಕಲ್ಲಲ್ಲಾದರೂ ನೂಕು Raghavendra. ಮುಳ್ಳಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ ಒಂದಾಗಿರುವೆ Raghavendra. ಬಿಸಿಲಲ್ಲೇ ಒಣಗಿಸು ನೆರಳಲ್ಲೇ ಮಲಗಿಸು Raghavendra. ಬಿಸಿಲಲ್ಲಿ ಕೆಂಪಾಗಿ ನೆರಳಲ್ಲಿ ತಂಪಾಗಿ ನಗು ನಗುತ್ತಾ ಇರುವೆ Raghavendra. HaalalladaruHaaku ನೀರಲ್ಲಾದರೂ ಹಾಕು Raghavendra.
ಅಬ್ಬಾ.